ಜನ ನನಗಾಗಾಗಿ ಈ ಪ್ರಶ್ನೆ ಕೇಳ್ತಿರ್ತಾರೆ, ಈ ಗೆಳೆತನದ ಉದ್ದೇಶ ಏನು, ಈ ಪ್ರೇಮದ ಉದ್ದೇಶ ಏನು? ಆಗ ನಾನು ಬರೀ ನಗ್ತಾ ಇರ್ತೀನಿ. ಯಾಕೆಂದ್ರೆ ಇದು ಎಂಥ ಪ್ರಶ್ನೆ ಅಂದ್ರೆ, ಯಾರಾದ್ರೂ ನಿಮ್ಮನ್ನು ಕೇಳಿದಾಗ ಅನರ್ಥದ ಅರ್ಥ ಏನು ಅಂತ. ಅಲ್ಲ, ಈಗ ಅನರ್ಥ ಆಗೇ ಹೋಗಿದ್ರೆ ಅದರ ಅರ್ಥ ಏನು? ಅದೇ ಥರ ಆ ಗೆಳೆತನ ಎಂಥದ್ದು, ಅದರಲ್ಲಿ ನಿಮ್ಗೇನೋ ಉದ್ದೇಶ ಇರುವಂಥದ್ದು. ಆ ಪ್ರೀತಿ ಆದ್ರೂ ಎಂಥದ್ದು, ಅದರಲ್ಲಿ ನಿಮಗೆ ಸ್ವಾರ್ಥ ಅನ್ನೋದಿದ್ರೆ. ಈ ಎರಡು ಭಾವ ಎಂಥದ್ದು ಅಂದ್ರೆ ಅದರಲ್ಲಿ ನಿಮಗೇನೂ ಬೇಕಾಗಿರೋದಿಲ್ಲ, ಬರೀ ಕೊಡೋದಿರತ್ತೆ. ನಿಮ್ಮ ಸಮಯ, ನಿಮ್ಮ ಭಾವನೆಗಳು, ನಿಮ್ಮ ಸುಖ ಏನಾದರೂ ಕೇಳೋಕೆ ಅಂತ ಮಾಡ್ಕೊಂಡ್ರೆ ಅದೆಂಥ ಗೆಳೆತನ. ಏನಾದರೂ ಪಡ್ಕೋಬೇಕು ಅಂತ ಮಾಡಿದ್ರೆ ಅದು ಪ್ರೀತಿ ಹೇಗಾಗತ್ತೆ? ಅಷ್ಟಕ್ಕೂ ನೋಡಿದ್ರೆ ಯಾರು ಪ್ರೀತಿ ಮಾಡ್ತಾರೋ ಅವ್ರಿಗೇನೂ ಪಡ್ಕೊಳ್ಳೋ ಅಗತ್ಯನೇ ಇರೋದಿಲ್ಲ. ಮತ್ತು ಯಾರ ಹತ್ರ ಈ ಎರಡಕ್ಷರದ ಪ್ರೀತಿ ಅನ್ನೋ ಶಬ್ದ ಇರುತ್ತೋ ಅವ್ರ ಹತ್ರ ಈ ಪ್ರಪಂಚದ ಅತಿ ದೊಡ್ಡ ಖಜಾನೆ ಇದ್ದ ಹಾಗೆ. ಈಗ ನೀವು ಆ ಖಜಾನೆನ ತುಂಬಿಸ್ಕೊಳ್ಳಿ ಮತ್ತು ನನ್ನ ಜೊತೆ ಹೇಳಿ, ರಾಧೇ ರಾಧೆ.